ಹಲೋ ಅಲ್ಲ, ಹಾಂ ಹೇಳು ಮಗ, ಏನು ಮಾಡ್ತಿದ್ದವ? ಏನು ಅಂದಿಸಿಲ್ಲ, ಒಂದು ಫೋನೇ ಮಾಡಿಲ್ವಲ್ಲ? ಅಯ್ಯೋ ಮಾಡಿಲ್ಲವ, ನೀನು ಮಾಡ್ಬೇಕು ತಾನೇ. ನಾವು ಮರ್ತು, ನಾವು ಆಸ್ಪತ್ರೆಗೆ ಹೋಗಿದ್ವಲ್ಲ, ಮಾಡೋಕ್ಕಾಗಲಿಲ್ಲ. ಏನು ಮಾಡ್ತಾಯಿದ್ದೀರಾ? ಅಪ್ಪ ಏನು ಮಾಡ್ತೈತೆ? ಏನೂ ಇಲ್ಲ ಕಣ್ಮಗ, ಅದೇ ಆ, ಹೊಲ ತೊಕ್ಲು ಬಿದ್ದಿತ್ತಲ್ಲ, ಅದಕ್ಕೆ ಹೊಸಿ ಉಳ್ಳಿ ಕಾಳು ಚೆಲ್ಲಕ್ಕೆ ಹೋಗಿದ್ರು ನಿಮ್ಮ ನಿಮ್ಮ ಅಪ್ಪ. ಇವಾಗ ಬಂದರು, ಊಟ ಮಾಡ್ಬೇಕು ಇವಾಗ. ನೀನೇನು ಮಾಡ್ತಿದ್ದವ? ನಾನು ಏನೂ ಇಲ್ಲವ, ಸುಮ್ಮನೆ ಇವಾಗ ಊಟ ಮಾಡಿ ಕೂತ್ಕೊಂಡಿದ್ದೆ. ಅದಕ್ಕೆ ಫೋನ್ ಮಾಡಿದೆ, ಏನು ಮಾಡ್ತಾ ಇದ್ದೀರಾ ಅಂತ. ಸರಿನವ, ಆಸ್ಪತ್ರೆಗೆ ಹೋಗಿದ್ದೆ, ಆ, ಏನಾಯ್ತು ಎಲ್ಲನೂ? ಎಲ್ಲ ಹುಷಾರಾಗದಂತ. ಮಗ ಹೆಂಗದೆ? ಮಗಿಗೇನವ, ಯಾರಿಗೂ ಏನು ತೊಂದರೆ ಇಲ್ಲ. ಊರಲ್ಲಿ ಎಲ್ಲರೂ ಚೆನ್ನಾಗವ್ರೆ. ಇವರು ದೊಡ್ಡವರು, ಆಮೇಲೆ ಯಜಮಾನ್ರು ಆ, ಎಲ್ಲರೂ ಚೆನ್ನಾಗವ್ರವ. ಶಿವಣ್ಣ ಮಕ್ಕಳ ಮಗ ಎಲ್ಲರೂ ಚೆನ್ನಾಗವ್ರೆ. ಹ್ಞೂ, ಇದು ಒಂದು ವಿಷಯ ಗೊತ್ತಾಯ್ತವ? ಏನವ? ಅದೇ ಕಣವ, ಅಯ್ಯೋ ಅಯ್ಯೋ ಯಾರು ಚಂದ್ರ ಮುಂದು, ಅಯ್ಯೋ ಅವಳ್ದು ಒಂದೊಂದು ರಾಗಲೇ ರಾಮಾಯಣ ಎಲ್ಲ ಕಣವ. ಇವಾಗ ಚೆನ್ನಾಗವಳೆ ಕಣವ ಅವಳುವೆ. ಅವಳು ಒಳ್ಳೆ ಥರವಾಗಿ ಬಾಳ್ವೆ ಮಾಡ್ಕೊಂಡು ಹೋಯ್ತಾವಳೆ. ನೋಡ್ಬೇಕು ಏನಾಗ್ತದೋ ಏನೋ. ಏನು ನಾಟಕನೇ ಆಡ್ತಾವಳು, ದಿಟ್ವೆ ಹಂಗೆ ಆಡ್ತಾವಳು, ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಭಾರಿ ಒಳ್ಳೆಳಂಗೆ ಆಡ್ತಾವಳು ಕಣವ. ಹೌದವ, ಏನೋ ಬದಲಾಗಿದ್ರು ಬದಲಾಗಿರ್ಬೋದು ಬಿಡವ, ನೀನು ಯಾಕೆ ಹಂಗಂತೀಯ ಒಳ್ಳೆ. ಅದೇ ಅವತ್ತು ಹೇಳ್ದಲ್ಲ ಏನೋ ಬೀನುವೆ ಆ ಗೀತನು ಸೇರ್ಕೊಂಡು ಕಣ್ಣು ಕಿಡ್ನಿ ಏನೋ ಕಿತ್ಕೊಳಕ್ ಹೋಗಿದ್ರು ಅಂತ, ಆ ವಿಷಯಕ್ಕಲ್ವಾ? ಹ್ಞೂ, ಅದೇ ವಿಷಯಕ್ಕೆ. ಹೆಂಗೋ ಅವತ್ತು ಸಿವು ಹೋಗಿಲ್ಲ ಅಂದಿದ್ರೆ ಆ ಅವರು ಅವಳ ಜೀವನವೇ ಅವಳು ಇವತ್ತು ಇವತ್ತಿಗೆ ಆಲೆಯ ತಿಂಗಳು ತಿಥಿ ಮಾಡಿರುವೆ. ಹ್ಞೂ, ಸುಮ್ಮನಿರವಂಗೆಲ್ಲ ಯಾಕೆ ಮಾತಾಡ್ತೀಯ? ಏ ನೀನೊಳ್ಳೆ ಸುಮ್ಕಿರ ಮಗ, ನಿಂಗೆ ಗೊತ್ತಿಲ್ಲ ಏನು ನಮ್ಮ ಮ್ಯಾಲೇನು ಒಸಿ ದ್ವೇಷ ಮಾಡಿಲ್ಲ, ನಿನ್ನ ಮೇಲೆ ನಿನ್ನ ಜೀವನ ಹಾಳು ಮಾಡ್ಕೊಂಡು ಒಸಿ ದ್ವೇಷ ಮಾಡಿಲ್ಲ ಹೇಳು. ಹೆಂಗೋ ರಾಹುಲಪ್ಪ ಒಳ್ಳೇನಾಗಿದ್ಕೆ, ಅವ್ರಂಗ ಆಡಿದ್ಕೆ ನೀನು ರಾಹುಲಪ್ಪನ ಮದುವೆ ಹಂಗಾಯ್ತು. ಇಲ್ಲ ಅಂದಿದ್ರೆ ಏನು ನಮ್ಮ ನಮ್ಮ ನಿನ್ನ ಜೀವನನೇ ಹಾಳು ಮಾಡ್ಬಿಡೋಳು. ನಿನ್ ಕಂಡ್ರೆ ಅಷ್ಟು ಹೊಟ್ಟೆ ಉರ್ಕೊಳ್ಳೋಳು. ಹ್ಞೂ, ಯಾಕೆ ಅಳಿಯಿಂದಲೆಲ್ಲ ಮರ್ತೋದ ಮಗ ನೀನು? ಓ ಬುಡವ, ಓಲಿ ಅತ್ತಗೆ. ಇವಾಗ ಒಳ್ಳೆಯರ ಆಗರೆ ಬದಲಾಗರೆ ಅಂತ ಹೇಳ್ತಾ ಇದ್ದಿಲ್ಲ, ಹಂಗೆ ಇರಲಿ ಚೆನ್ನಾಗಿರ್ಲಿ, ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಇನ್ನೇನವ ಸಮಾಚಾರ? ಅಲ್ಲ ಕಣವ, ಶಿವಣ್ಣಂಗೆ ಎಲ್ಲರ ಹೆಣ್ಣು ನೋಡ್ಲಿಲ್ವಾ? ಅಯ್ಯೋ ನೋಡ್ಬೇಕು ಕಣ್ಮಗ, ಯಜಮಾನ್ರು ಅದಕ್ಕೆ ಓಡಾಡ್ತವ್ರೆ. ಆ, ಎಲ್ಲೂ ಹೆಣ್ಣು ಸಿಗ್ತೈತಿಲ್ಲ ಕಣ್ಮಗ, ಎಲ್ಲೂ ಹೆಣ್ಣು ಸಿಗ್ತಾ ಇಲ್ಲ. ಆ, ಸಿಗ್ತಾ ಇಲ್ಲ ಅನ್ನೋದ್ರು ಇದಕ್ಕೆ ಆ, ಯಜಮಾನ್ರಿಗೇನೋ ಅಲ್ಲಿ ಇಲ್ಲಿ ಹೆಣ್ಣು ಸಿಗ್ತವೆ, ಆದರೆ ಎಲ್ಲ ಓದ್ಕೊಂಡಿರೋವು ಓದಿರೋರು ಬೇಕು ಅಂತ ಕೇಳ್ತಾರಂತೆ. ನಮ್ಮ ಶಿವ ಪಾಪ ಓದ್ಕೊಂಡಿಲ್ಲ. ಅಯ್ಯೋ ದೇವ್ರೆ ಹೋಗವ, ನಂಗಂತೂ ಪಾಪ ಶಿವಗೊಂದು ಮದುವೆ ಆಗ್ಬಿಟ್ರೆ ಸಾಕೋತಾಗೆ. ಹ್ಞೂ, ನಂಗೆ ಹುಡುಗ ನೋಡಿದ್ರೆ ಬೇಜಾರಾಗ್ತದೆ ಕಣ್ಮಗ. ಕಳವ ಪಾಪ. ಮತ್ತೀಗ ಅಭಿನ ಬಿಡ್ಸ್ಕೊಂಬಂದ್ರಂತ ಜೈಲಿಂದ. ಆಕ ಏನಾರ ಫೋನ್ ಮಾಡಿದ್ಲ? ಅಯ್ಯೋ ಗೊತ್ತಿಲ್ಲ ಕಣ್ಮಗ, ನಾನು ಫೋನ್ ಮಾಡಿದೆ ಒಂದು ಎರಡು ಮೂರು ಸರಿ, ಯಾಕೋ ಫೋನೇ ಎತ್ತಾ ಇಲ್ಲ. ಏನೋ ಏನು ಕತೆನೋ ಒಂದು ಗೊತ್ತಿಲ್ಲ, ಫೋನ್ ಎತ್ತಾ ಇಲ್ಲ ಕಣ್ಮಗ. ಆ, ನಾನು ಎ- ಎ- ಎಷ್ಟೋ ಹೇಳ್ಬಿಟ್ಟೆ, ಯಾರಿಗೆ ಹೇಳಿ ಅಂದ್ರೆ ಫೋನ್ ಮಾಡಿ ಏನೋ ಮಾಡಬಾರ್ದು ತಪ್ಪು ಮಾಡೋರೆ, ನಾವು ಕ್ಷಮಿಸೋಕ್ಕಾಗಲ್ಲ ಅಂದ್ರು. ಮನೆ ಇರೋ ನಮ್ಮ ಮಗ ಜೈಲಲ್ಲಿ ಬಿಟ್ಟರೆ ಜನ ಆಡ್ಕೋತಾರೆ ಕಣ್ಣಲ್ಲಿ ಅಂದರೆ ಹೋಗಿ ಕರ್ಕೊಬನ್ನಿ, ಬಿಡ್ಸ್ಕೊಬನ್ನಿ ಹಾಂ ಅಂತ ನಾನು ಹೇಳೇ ಹೋದೆ. ಅಯ್ಯೋ, ಆ ಅವನು ನನ್ನೊಳಿಯ ಮಾತೇ ಕೇಳ್ತಾ ಇಲ್ಲ. ಇಲ್ಲ ಜೈಲಾಗಿರ್ಲಿ ಅವನು, ಬುದ್ಧಿ ಬರಲಿ ಬುದ್ಧಿ ಬರಲಿ ಅಂತ ಏ ನನ್ನ ಮಗಳನ್ನ ರೋಸ್ತಾ ಬಿದ್ದವನೇ. ಅವ್ವ, ನೀನು ಅದೇ ವಿಷಯಕ್ಕೆ ಹೊರಗೆ ಬಿಡೆ, ಸುಮ್ಮನಿರು, ಬಿಡ್ಸ್ಕೊಬತ್ತಾರೆ. ಅವ್ರ ಮಕ್ಳನ್ನವ್ರು ಬಿಡ್ಸ್ಕೊಬರೋದು ಗೊತ್ತಿಲ್ವೇ ಹೇಳು? ಸುಮ್ಕಿರು, ಬಿಡ್ಸ್ಕೊಬತ್ತಾರೆ, ನೀನು ತಲೆ ಕೆಡ್ಸ್ಕೊಬಿಡೆ. ಬಿಡ್ಸ್ಕೊಬತ್ತಾರೆ, ಸುಮ್ಮನಿರು. ಏನು ಬಿಡ್ಸ್ಕೊಬತ್ತಾರೋ ಅದು ಏನು ಕತೆನೋ ಕಣ್ಮಗ. ಮಗ ಹೇಳೋದು ಮರ್ತೋದಿ, ಸರಸ್ವತಿ ಬಂದವಳೆ. ಹಾಂ ಹೌದಾ? ಯಾವಾಗ ಬಂದ್ಲು? ಏ ಅವಳು ಅಲ್ಲೇ ಬಂದು ಹಬ್ದಾಗ ಬಂದಿದ್ದು ಕಣ್ಮಗ, ಇದು ಮಾರ್ಲಮ್ಮಿ ಹಬ್ಬದಲ್ಲಿ ಬಂದಿದ್ದು. ಹೌದಾ ಕಣ್ಮಗ? ಅಲ್ಲೇ ಸುಭಾಸಪ್ಪ ಏನೋ ಯಾವುದೋ ಬೇರೆ ದೇಶಕ್ಕೆ ಏನೋ ಕೆಲಸದ ಮೇಲೆ ಹೋಗೋರಂತೆ, ರಾಹುಲಪ್ಪ ಹೋಗಿಲ್ವಾ? ಹಾಂ ಅದು ಅವ ಇಲ್ಲ, ಅವ್ರು ಮಾತ್ರ ಹೋಗೋರೆ, ಇವ್ರೇನು ಹೋಗಿಲ್ಲ. ಹೌದಾ? ಸರಿ ಕಣ್ಬಿಡು ಮಗ. ಇನ್ನೇನವ ಊರಿಗೆ ಬರಲ್ವೇ? ಯಾವಾಗ ಬರ್ತೀಯ? ಬಾರವ, ನೋಡಂಗಾಗದೆ. ಆಲಯ ಐದು ತಿಂಗ್ಳಿಗೆ ಬಂತು, ಬಂದು ಹೋಗು. ಹೂ ಕಳವ, ಬತ್ತೀನಿ ಬಿಡು, ಬತ್ತೀನಿ. ಅದೇ ಇನ್ನೊಂದು ಎರಡು ತಿಂಗಳು ಇಲ್ಲಿ ಇದ್ಬಿಟ್ಟು ಒಂದೇ ಸರಿ ಎಂಟು ತಿಂಗಳಾದಮೇಲೆ ಬರೋಣ ಅಂತ ಕಣವ. ಆವಾಗ ಅಲ್ಲೇ ಇರಕ್ಕೆ ಸರಿ ಹೋಯ್ತದೆ ಅಂತ. ಹ್ಞೂ ನಿಂಗೆ ಇಲ್ಲಿಗೆ ಬಂದರೆ ಹುಷಾರು ಬೇರೆ ಇರಲ್ಲ. ಹ್ಞೂ ಸರಿ ಬಿಡವ, ಆಯಿತು. ಹೆಂಗೋ ಅಲ್ಲೇ ಇರು, ಹುಷಾರಾಗಿರು. ಮದುವೆ ಮಗ ಆದ್ಮೇಕೆ ಬೇಕಾದ್ರೆ ಕರ್ಕೊಬತ್ತೀವಂತೆ, ಹಂಗೆ ಮಾಡೋಣ ಕಣ್ಬಿಡು. ನಿಮ್ಮ ಅಪ್ಪಯ್ಯ ನಾನು ಈ ಭಾನುವಾರ ಬರ್ತೀನಿ ಕಣವ ಊರಿಗೆ. ಹೌದವ ನಿಜವಾಗ್ಲೂ? ಹ್ಞೂ ಸರಿನವ, ಆಯಿತು ಬರ್ರಿ. ಬಸ್ಸಲ್ಲೇ ಬರ್ತೀರಾ ಇಲ್ಲ ಕಾರ್ ಕಳ್ಸೋದೆ? ಓ ಕಾರ್ ಬೇರೆ ಯಾಕವ, ಬಸ್ಸ ಬತ್ತಿ ಸುಮ್ಕೂರು. ಓ ಕಾರ್ ಬೇರೆ ಕಳ್ಸು ಮಾರ ಕೆಲಸ ಇಲ್ಲ ಅಂತ. ಹಾಂ ಹ್ಞೂ ಸರಿ ನಾವ್ ಆಯಿತು, ನೀನು ಹೆಂಗೆ ಹೇಳ್ತೀವಿ ಹಂಗೆ. ಹುಷಾರಾಗಿ ಬನ್ನಿ ಆಯಿತಾ? ಹ್ಞೂ ಇನ್ನೇನವ? ಏನೂ ಇಲ್ಲ ಕಣ್ಮಗ. ಸರಿ ಕಣವ ಆಯಿತು. ಓ ನಿಮ್ಮ ಅಪ್ಪಯ್ಯ ಊಟಕ್ಕೆ ಕೊಡ್ತೀನಿ, ನೀನು ಊಟ ಮಾಡಿದೆ ತಾನೇ? ನವ ಮಾಡಿದೆ. ಸರಿ ಮಡ್ಗ ಮತ್ತೆ ನವ ಮಡಗು ಮಡಗು. ಛೇ, ಸುಭಾಷ್ ಅವರು ನಮ್ಮ ಕಂಪ್ನಿಗೆ ಬರ್ತಾ ಇಲ್ಲ ಅಂತ ವಿಷಯನ ಹೇಳೇ ಇಲ್ವ ಸರಸ್ವತಿ? ಹಂಗಾದ್ರೆ ಜಗಳ ಮಾಡ್ಕೊಂಡೇ ಹೋಗಿರ್ತಾಳೆ ಪಾಪ. ಏನು ಮಾಡೋದು, ಇವ್ರ ಜೀವನ ಹೆಂಗೆ ಸರಿ ಮಾಡೋದು? ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಈ ರಾಹುಲ್ ಅವರು ಕೋಪ ಮಾಡ್ಕೊ ಕೋಪ ಮಾಡ್ಕೊಂಡವ್ರೆ, ಅವರು ಕೋಪ ಮಾಡ್ಕೊಂಡು ಬೇರೆ ಕಂಪ್ನಿಗೆ ಹೋಗೋರೆ. ಅಲ್ಲ ಇವರಿಬ್ಬರ ಮಧ್ಯೆ ಅಂಥದ್ದು ಏನಾಯಿತು ಅಂತಲೂ ಹೇಳ್ತಾ ಇಲ್ಲ. ನನಗಂತೂ ಕೇಳಿ ಕೇಳಿ ಸಾಕಾಗೋಯ್ತು. ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, bye. Madam, madam, Lakshmi ma'am, ma'am. ಓ ರೀಟಾ ಅವರೇ, ಯಾವಾಗ ಬಂದ್ರಿ? ನಾನು ಇವಾಗ ಬಂದೆ ಮ್ಯಾಮ್. ಏನು ಮಾಡ್ತಾಯಿದ್ದೀರಾ? ಯಾಕೋ ಸಪ್ಪು ಕೂತಿದ್ದೀರಾ, ಏನಾಯಿತು? ಅಯ್ಯೋ ಏನಿಲ್ಲ ರೀಟಾ ಅವರೇ. ಇಲ್ಲ, ನಿಮ್ಮನ್ನು ನೋಡಿದ್ರೇ ಗೊತ್ತಾಗ್ತಿದೆ ಏನೋ ತುಂಬ ಬೇಜಾರಲ್ಲಿದ್ದೀರಾ. ಏನಾಯಿತು ಮ್ಯಾಮ್? ಏನಾದರೂ ಪ್ರಾಬ್ಲಮ್ಮಾ?
ಅಯ್ಯೋ, ಪ್ರಾಬ್ಲಮ್ ಏನು ಅಂತ ನಿಮಗೆ ಗೊತ್ತಿಲ್ವ ರೀಟಾ? ಆಫೀಸಲ್ಲೆಲ್ಲ ನೋಡಿದ್ರೆ ಈ ಥರ ಎಲ್ಲ ಆಗ್ತಿದೆ. ರಾಹುಲ್ ಅವರು ಯಾವಾಗಲೂ ಬೇಜಾರಲ್ಲೇ ಇರ್ತಾರೆ. ಸುಭಾಷ್ ಅವ್ರು ನೋಡಿದ್ರೆ ಹಂಗಾಗಿದ್ದಾರೆ. ಇದೆಲ್ಲ ನೋಡ್ತಾ ಇದ್ದರೆ ತುಂಬ ಬೇಜಾರಾಗುತ್ತೆ. ಆಫೀಸೆಲ್ಲ ಹೆಂಗೆ ನಡೀತಾ ಇದೆ? ಅದು ಹೌದು ಮ್ಯಾಮ್, ನನಗಂತೂ ಆಫೀಸ್ ಹತ್ರ ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ, ಅಷ್ಟು ಬೇಜಾರಾಗುತ್ತೆ. ಕೆಲಸ ಏನೋ ಅದ್ರ ಪಾಡಿಗೆ ಅದು ಆಗ್ತಿದೆ, ಆದರೆ ಸುಭಾಷ್ ಇಲ್ಲದೆ ನಮ್ಮ ಆಫೀಸ್ ಖಾಲಿ ಖಾಲಿ ಅನ್ನಿಸ್ತಿದೆ. ರಾಹುಲ್ ಸರು ಅಷ್ಟೇ, ಸುಭಾಷ್ ಹೋದ್ಮೇಲೆ ಜಾಸ್ತಿ ಆಫೀಸ್ಗೆ, ನಮ್ಮ ಆಫೀಸ್ಗೆ ಬರಲ್ಲ, ಅವ್ರು ಬೇರೆ ಬೇರೆ ಕಂಪ್ನಿ ನೋಡ್ಕೋತಾರೆ, ಅಲ್ಲಿರ್ತಾರೆ ಜಾಸ್ತಿ. ಇದನ್ನೆಲ್ಲನೂ ಕೂಡ ನನಗೆ ಮತ್ತು ಇನ್ನೊಬ್ಬ ನಮ್ಮ ಕ್ಲೈಂಟ್ಗೆ ವಹಿಸ್ಬಿಟ್ಟು ಹೋಗಿದ್ದಾರೆ. ಯಾವಾಗಾದರೂ ಒಂದೊಂದು ಸರಿ ಎಮರ್ಜೆನ್ಸಿ ಮೀಟಿಂಗ್ಸಿಗೆ ಅಷ್ಟೇ ಅಟೆಂಡ್ ಮಾಡಿಕೊಂಡು ನಮಗೆಲ್ಲ ಏನೇನು ವರ್ಕ್ ಅಸೈನ್ ಮಾಡಿ ಅದೆಲ್ಲ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಅದು ಬಿಟ್ಟರೆ ಇನ್ನು ಮನೇಲಿ ನಿಮ್ಮ ಜೊತೆ ಇರ್ತಾರೆ. ರಾಹುಲ್ ಸರ್ ಅಂತೂ ಬರೋದೇ ಇಲ್ಲ ಮೇಡಮ್, ಅದೇ ಸುಭಾಷ್ ಹಿಂಗೆಲ್ಲ ಏನೇನೋ ಆಗಿದ್ದಕ್ಕೆ. ಅಲ್ಲ ರೀಟಾ ಅವರೇ, ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ ಅಲ್ವಾ, ಇವ್ರ ಮಧ್ಯೆ ಅಂಥದ್ದು ಏನಾಯಿತು ಇಷ್ಟು ಕಿತ್ತಾಡಿಕೊಂಡು ದೂರ ಆಗುವಂಥದ್ದು? ರಾಹುಲ್ ಅವರು ನನಗೇನೂ ಹೇಳ್ತಾ ಇಲ್ಲ. ನಾನು ತುಂಬ ಫೋರ್ಸ್ ಮಾಡಿ ಕೇಳಬಾರ್ದು ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಒಂದು ಎರಡು ಸರಿ ಕೇಳಿದೆ, ಯಾಕೋ ಏನು ಹೇಳಕ್ಕೆ ಮನಸ್ಸಾಗ್ತಿಲ್ವೇನೋ ಅವ್ರಿಗೆ, ಸುಮ್ಮನೆ ಆದರು. ನೀವಾದರೂ ಕೇಳಿ ತಿಳ್ಕೊಬೋದಲ್ವಾ? ಅಥವಾ ಏನಾಯಿತು ಈ ನಿಮ್ಗೆ ಯಾರಿಗೂ ಗೊತ್ತಿಲ್ವಾ ಏನಾಯಿತು ಅಂತ? ಅದು ಗೊತ್ತಿಲ್ಲ ಮ್ಯಾಮ್, ಅಂಥದ್ದು ಏನಾಗಿದೆ ಅಂತ. ಇಲ್ಲ ರೀಟಾ ಅವರೇ, ನೀವೇನೋ ಮುಚ್ಚಿಡ್ತಾ ಇದ್ದೀರ ನನ್ನಿಂದ, ಅದೇನು ಅಂತ ಹೇಳಿ ಅಲ್ವಾ? ಅದು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ನಂಗೆ ಆಫೀಸರ್ ಎಲ್ಲರೂ ಗಾಸಿಪ್ ಥರ ಮಾತಾಡ್ಕೊಳ್ಳೋದು ನೋಡಿಕೊಂಡ್ರೆ ನಿಮ್ಮ ಹತ್ರ ಹೆಂಗೆ ಹೇಳೋದು ಈ ವಿಷಯನ ಅಂತಲೇ ಅರ್ಥ ಆಗ್ತಾಯಿಲ್ಲ. ಪ್ಲೀಸ್ ರೀಟಾ ಅವರೇ, ಅದೇನು ಅಂತ ಹೇಳಿ. ನೋಡಿ, ನಾನೇನು ಅಂದ್ಕೊಳ್ಳಲ್ಲ, ಹೇಳಿ ಅದೇನು ವಿಷಯಕ್ಕೆ ಇವ್ರು ಜಗಳ ಆಡ್ಕೊಂಡಿರೋದು? ಅದು ಅದು ಏನೋ ಹುಡುಗಿ ವಿಷಯಕ್ಕಂತೆ. ಅಂದರೆ ಆಫೀಸಲ್ಲಿ ಈ ಥರ ಮಾತಾಡ್ಕೋತಾ ಇದ್ದಾರೆ ಎಲ್ಲರೂ, ಬಟ್ ನಿಜವಾಗ್ಲೂ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ. ನೀವು ಅಷ್ಟೇ ಇದೆಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೀವು ಈ ಟೈಮಲ್ಲಿ ಆರಾಮಾಗಿರಬೇಕು ಮೇಡಮ್, ನೀವು ಆರಾಮಾಗಿರಿ. ಅಲ್ಲ ರೀಟಾ ಅವರೇ, ಹುಡುಗಿ ವಿಷಯ ಅಂದರೆ ಏನರ್ಥ? ಯಾವ ಹುಡುಗಿ? ಯಾವುದೋ ಹುಡುಗಿ ವಿಷಯಕ್ಕೆ ಇವರಿಬ್ಬರು ಯಾಕೆ ಜಗಳ ಆಡಬೇಕು? ನನಗಂತೂ ಒಂದು ಅರ್ಥ ಆಗ್ತಾಯಿಲ್ಲ. ಅಯ್ಯೋ ಪ್ಲೀಸ್ ಮೇಡಮ್, ನೀವು ಟೆನ್ಷನ್ ತೊಗೋಬಿಡಿ, ನೀವು ಆರಾಮಾಗಿರಿ. ನಿಮಗೆ ವಿಷಯ ಎಲ್ಲ ಹೇಳಿದ್ದೀನಿ ಅಂತ ಏನಾದರೂ ರಾಹುಲ್ ಸರಿಗೆ ಗೊತ್ತಾದರೆ ನನ್ನನ್ನು ಕೆಲಸದಿಂದ ತೆಗೆದ್ಬಿಡ್ತಾರಷ್ಟೇ. ಪ್ಲೀಸ್ ನೀವೇನು ಹೇಳಕ್ಕೆ ಹೋಗಬೇಡಿ, ಪ್ಲೀಸ್ ಮೇಡಮ್. ರೀಟಾ ಅವರೇ, ನಾನು ನಿಮ್ಮ ಕೆಲಸಕ್ಕೆ ಕೂತು ಬರೋ ಅಂತ ಕೆಲಸ ಮಾಡ್ತೀನಾ ಹೇಳಿ? ನೀವೇನು ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ಇರಿ. ಯಾಕೆ ನನ್ನ ಮೇಲೆ ನಂಬಿಕೆ ಅಲ್ವಾ ನಿಮಗೆ? ಅಯ್ಯೋ ಹಾಗಲ್ಲ, ಬಟ್ ಈ ಈ ಥರ ವಿಷಯ ಅಂದಮೇಲೆ ಕೇಳಲೇಬೇಕಾಗುತ್ತಲ್ವ ಮೇಡಮ್, ಹಾಗಾಗಿ.
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.